ಹಾಗಲಕಾಯಿ ಪಲ್ಯವನ್ನು ಈ ರೀತಿ ಮಾಡೋಣ. ಸ್ವಲ್ಪನೂ ಕಹಿ ಇರಲಾರ್ದಂಗೆ ಮಾಡೋ ಹಾಗಲಕಾಯಿ ಪಲ್ಯವನ್ನು ತೋರಿಸ್ತಾ ಇದ್ದೀನಿ ನೋಡಿ. ಹಾಗಲಕಾಯಿಗಳನ್ನು ತೊಳೆದು ಕಟ್ ಮಾಡಬೇಕು. ಹಾಗಲಕಾಯಿ ಕಟ್ ಮಾಡಿ ಅದರಲ್ಲಿರುವ ಬೀಜಗಳನ್ನು ತೆಗೆದು ಒಲೆ ಹಚ್ಚಿ ಒಲೆಯ ಮೇಲೆ ಒಂದು ಪಾತ್ರೆಯನ್ನಿಟ್ಟು ಹಾಗಲಕಾಯಿ ಪೀಸಸ್ಗಳನ್ನು ಹುರಿದಿಟ್ಕೋಬೇಕು. ಹುರಿಬೇಕಾದ್ರೆ ಮೊದಲಿಗೆ ಹಾಗೆ ಸ್ವಲ್ಪ ಬಾಡಿಸಿ ನಂತರ ಸ್ವಲ್ಪ ಎಣ್ಣೆಯನ್ನು ಹಾಕಿ, ಒಂದು ಸ್ಪೂನಷ್ಟು ಎಣ್ಣೆಯನ್ನು ಹಾಕಿ ಮತ್ತೆ ಹುರಿಯೋಣ. ಹಾಗಲಕಾಯಿ ಪೀಸ್ಗಳನ್ನು ಹುರಿಬೇಕು. ಈಗ ಒಂದು ಬಟ್ಲಿನಲ್ಲಿ ನೀರನ್ನು ಹಾಕಿ ಹುಣಸೆ ಹಣ್ಣನ್ನು ನೆನೆಯಲು ಇಟ್ಟಿದ್ದೀನಿ. ಇದಕ್ಕೆ ಹುಣಸೆ ಹಣ್ಣು ಮತ್ತು ಬೆಲ್ಲವನ್ನು ಹಾಕಬೇಕು. ಸ್ವಲ್ಪ ಕಹಿ ಕಡಿಮೆ ಆಗೋ ಸಲುವಾಗಿ ಹಾಕಬೇಕು. ಈಗ ಹಾಗಲಕಾಯಿಗಳನ್ನು ಸ್ವಲ್ಪ ಹುರಿದೀನಿ. ಇದನ್ನು ಮೇಲೆ ಪ್ಲೇಟ್ ಮುಚ್ಚಿ ತೆಗೆದಿಡೋಣ. ಈಗ ಒಲೆ ಮೇಲೆ ಮತ್ತೊಂದು ಪಾತ್ರೆನಿಟ್ಟು 2 ಸ್ಪೂನ್ ಎಣ್ಣೆಯನ್ನು ಹಾಕಿ ಸಾಸಿವೆ ಜೀರಿಗೆಯನ್ನು ಹಾಕಿ ಬೆಳ್ಳುಳ್ಳಿ ಜಜ್ಜಿ ಹಾಕಿದ್ದೀನಿ. ಸೊ ಒಂದು 2 ಸ್ಪೂನಷ್ಟು ಖಾರದ ಪೌಡ್ರು, ಸ್ವಲ್ಪ ಕರಿಬೇವು ಹಾಕಿ ಈಗ ಹುರಿದಿರುವ ಹಾಗಲಕಾಯಿಗಳನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಸ್ವಲ್ಪ ಬೆಲ್ಲವನ್ನು ಹಾಕಬೇಕು. ಒಂದು 4 ಸ್ಪೂನಷ್ಟು, ಒಂದು 4 ಸ್ಪೂನು ಹುರಿದು ಪುಡಿ ಮಾಡಿರುವ ಶೇಂಗಾ ಪೌಡ್ರು, ಸ್ವಲ್ಪ ಗರಂ ಮಸಾಲ ಹಾಕಿ ಆಗಲೇ ನೆನೆಸಿಟ್ಟಿರುವ ಹುಣಸೆ ಹಣ್ಣನ್ನು ಹಿಂಡಿ ಹುಣಸೆ ರಸವನ್ನು ಇದಕ್ಕೆ ಹಾಕಿ ಈಗ ಚೆನ್ನಾಗಿ ಮತ್ತೊಮ್ಮೆ ಮಿಕ್ಸ್ ಮಾಡಬೇಕು. ಇದಕ್ಕೀಗ ಸ್ವಲ್ಪ ನೀರನ್ನು ಹಾಕಿ ಮತ್ತು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿ ಕುದಿಯಲು ಇಡೋಣ. ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ಕುದಿಸ್ಬೇಕು. ಇದು ಈಗ ಚೆನ್ನಾಗಿ ಬೆಂದಿದೆ. ಹಾಗಲಕಾಯಿ ನೀರಟ್ಸೋವರೆಗೆ ಈ ರೀತಿ ಕುದಿಸಿದ ನಂತರ ನೋಡಿ ಸ್ವಲ್ಪ ಕಹಿನೂ ಕಡಿಮೆ ಆಗಿರ್ತೈತೆ. ಹುರಿದಿರ್ತೀವಲ್ಲ, ಹುಣಸೆ ಹಣ್ಣು ಮತ್ತು ಬೆಲ್ಲವನ್ನು ಹಾಕಿರ್ತೀವಿ, ಅದಕ್ಕೆ ಕಹಿ ಎಲ್ಲ ಕಡಿಮೆ ಆಗಿರ್ತದೆ. ಹಾಗಲಕಾಯಿ ಪಲ್ಯ ಸವಿಯಲು ಸಿದ್ಧ. ರೊಟ್ಟಿ ಚಪಾತಿ ಜೊತೆ ಸವಿಬಹುದು. ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಹಾಗಲಕಾಯಿ ಪಲ್ಯ.